IRB ಅವರ ಅವೈಜ್ಞಾನಿಕ ಕಾಮಗಾರಿ ಕಾರಣ. ಅವರು ಅಂಕೋಲಾ ಪೊಲೀಸ್ ಸ್ಟೇಷನ್ನಲ್ಲಿ ನಾನು ಏನು ಮೃತರ ಕುಟುಂಬದ ಎಲ್ಲ ಪರವಾಗಿ, ಈ ಸಾರ್ವಜನಿಕರ ಧಕ್ಕೆ ಪರವಾಗಿ ಎಲ್ಲ 304 ಏನು ಸೆಕ್ಷನ್ ಹಾಕಬೇಕು ಅವೆಲ್ಲ ಸೆಕ್ಷನ್ ಹಾಕಿ ಕೇಸ್ ಮಾಡಿದ್ದು.
ಅಂಕೋಲದ ಶಿರೂರಿನಲ್ಲಿ ಗುಡ್ಡ ಜರಿದು ಇವತ್ತಿಗೇನು 10 ದಿನಗಳಾಗ್ತಾನೆ ಬಂತು. ಈಗಾಗಲೇ 8 ಜನರ ಮೃತದೇಹ ಪತ್ತೆಯಾಗಿದೆ. ಇನ್ನು 3 ಜನರ ದೇಹವನ್ನು ಏನು ಹುಡುಕಾಟ ನಡೆಸ್ತಾನೆ ಇದ್ದಾರೆ. ನಾನು ನಿಂತಿರುವಂತಹ ಜಾಗ ಘಟನೆ ನಡೆದ ಸ್ಥಳಕ್ಕಿಂತ 4 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಜಾಗದಲ್ಲಿ ನಾನು ನಿಂತಿರುವಂಥದ್ದು. ಇಲ್ಲಿಂದ ಆ ಕಡೆಗೆ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಅಲ್ಲಿ ಭೂಸೇನೆ, ನೌಕಾಪಡೆ, NDRF ಹಾಗೂ SDRFನವರು ರಕ್ಷಣಾ ಕಾರ್ಯಾಚರಣೆಯಲ್ಲಿ ಏನು ತೊಡಗಿದ್ದಾರೆ. ಮಾಧ್ಯಮದವರು ಅಲ್ಲಿಗೆ ಹೋದರೆ ತಮ್ಮ ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯಾಗುತ್ತೆ. ಮಾಧ್ಯಮದವರ ಜೊತೆಗಿರುವಂತಹ ಏನು ಎಲೆಕ್ಟ್ರಾನಿಕ್ ಸಾಧನಗಳಿಂದಾಗಿ ಕಾರ್ಯಾಚರಣೆಗೆ ಅಡ್ಡಿಯಾಗುತ್ತೆ ಎಂಬ ಕಾರಣದಿಂದಾಗಿ ಯಾವುದೇ ಮೀಡಿಯಾದವರನ್ನು ಕೂಡ ಆ ಒಂದು ಜಾಗಕ್ಕೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಆದರೂ ಕೂಡ ಇಲ್ಲೇ ಬಿಡಾರ ಹೂಡಿರುವಂತಹ ಒಂದಷ್ಟು ಮಲಯಾಳಂ ಚಾನೆಲ್ಗಳ ವರದಿಗಾರರು ಅನುಮತಿ ಇಲ್ಲದೆ ಪ್ರವೇಶ ಮಾಡಿದ್ದವು. ಇದರಿಂದ ಪೊಲೀಸರು ಅವರ ಜೊತೆಗೇನು ಕ್ಯಾಮ್ರಾಗಳಿತ್ತು ಅದನ್ನು ಸೀಸ್ ಕೂಡ ಮಾಡಿದ್ದಾರೆ. ಇನ್ನು ರಕ್ಷಣಾ ಕಾರ್ಯಾಚರಣೆಯ ಅಂಗವಾಗಿ ಒಂದು ಕಡೆ ಹೆಲಿಕಾಪ್ಟರ್ ಮೂಲಕ ಸ್ಕ್ಯಾನ್ ಮಾಡುವಂತಹ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಕೇರಳದ ಲಾರಿ ಚಾಲಕ ಅರ್ಜುನನ್ನ ಪತ್ತೆ ಮಾಡಲು advanced drone based intelligent underground buried object detector ಏನಿದೆ ಅದನ್ನು ದೆಹಲಿಯಿಂದ ತರಿಸಲಾಗಿದೆ. ಶಿರೂರಿನಲ್ಲಿ ಕುಸಿತವಾಗಿರುವಂತಹ ಗುಡ್ಡ ಕುಸಿದ ಬಳಿಕ ಕೊಚ್ಚಿಕೊಂಡು ಹೋಗಿದ್ದಂತಹ ಅರ್ಜುನ್ ಸಂಚರಿಸ್ತಾ ಇದ್ದಂತಹ ಲಾರಿಯನ್ನು ಗಂಗಾವಳಿ ನದಿ ತಳಭಾಗದಲ್ಲಿ ಪತ್ತೆ ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಈಗಾಗಲೇ ಖಚಿತಪಡಿಸಿದ್ದಾರೆ. ಅದನ್ನು ಮೇಲಕ್ಕೆ ಎತ್ತುವಂತಹ ಎಲ್ಲ ರೀತಿಯ ಪ್ರಯತ್ನ ಕೂಡ ಮುಂದುವರಿತಾನೇ ಇದೆ. ಮಿಲಿಟರಿಯ ಪಡೆಯವರು ಕೂಡ ಲಾರಿಯನ್ನು ಮೇಲೆತ್ತಲಿಕ್ಕೆ ಶ್ರಮಿಸ್ತಾ ಇದ್ದಾರೆ. ಗಂಗಾವಳಿ ನದಿ ಮೇಲ್ಭಾಗದಲ್ಲಿ ನೌಕಾಪಡೆ ಹಾಗೂ ಮಿಲಿಟರಿ ಹೆಲಿಕಾಪ್ಟರ್ ಹಾರಿಸಿ ಅದರ ಮೂಲಕ ಪರಿಶೀಲನೆ ನಡೀತಾನೇ ಇದೆ. ನದಿ ಅಂಚಿನ ಪ್ರದೇಶಗಳಲ್ಲಿ ಡ್ರೋನ್ ಮೂಲಕ ಸುತ್ತಮುತ್ತಲಿನ ಮಾಹಿತಿಯನ್ನು ಕೂಡ ಪಡೆಯಲಾಗ್ತಾ ಇದೆ. ಸ್ಥಳದಲ್ಲಿ ಸಾರ್ವಜನಿಕರ ಪ್ರವೇಶವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಅಂದರೆ ಸಾರ್ವಜನಿಕರಲ್ಲಿ ಏನು ಮೊಬೈಲ್ ಸಿಗ್ನಲ್ನಿಂದ ಕಾರ್ಯಾಚರಣೆಗೆ ಅಡ್ಡಿಯಾಗುವಂತಹ ಆತಂಕದ ಹಿನ್ನೆಲೆಯಲ್ಲಿ ಈ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲಾಗಿದೆ. ನದಿಯಾಳದಲ್ಲಿರುವಂತಹ ಲಾರಿಯನ್ನು ಮೇಲೆತ್ತುವುದು ರಕ್ಷಣಾ ಪಡೆಗೆ ಇದೀಗ ಬಹುದೊಡ್ಡ ಸವಾಲಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಸುಮಾರು 600ಕ್ಕೂ ಅಧಿಕ ರಕ್ಷಣಾ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ.
ನನ್ನ ಹೆಸರು ಪುರುಷೋತ್ತಮ ನಾಯ್ಕ್ ಅಂತೇಳಿ. ನಾನು ನೋಡಿದ್ದೀನಿ, ನಾನು ದೂರಿದ್ದೆ ಆ ಕಡೆಯಿಂದ. ನಾನು ಮಾದನಗಿರಿ ಪ್ರತಿನಿತ್ಯ 9 ಗಂಟೆಗೆ ಮಾದನಗಿರಿ ಹೋಗೋದು. ಆವಾಗ ನಾನು ಏನೋ ನಂದು ಸ್ಕೂಟಿಯನ್ನು ತುಳಿಬೇಕಂತ ಹೇಳಿ ನಿಂತ್ಕೊಂಡಿದ್ದೆ. ಅಷ್ಟರೊಳಗೆ ಈ ದುರ್ಘಟನೆ ನಡೆದುಬಿಟ್ಟಿದೆ. ಇದಕ್ಕೆ ಕಾರಣ IRB ಅವರ ಅವೈಜ್ಞಾನಿಕ ಕಾಮಗಾರಿ ಕಾರಣ ಮತ್ತು ನೀರುಗಳು ಭಾಳ ಫಾಸ್ಟಾಗಿ ಅಕ್ಯೂಸ್ ಆದ್ದರಿಂದ ಆ ದುರ್ಘಟನೆ ನಡೆದಿದೆ. ಆ ದುರ್ಘಟನೆಯಲ್ಲಿ 10ರಿಂದ 11 ಜನ ಮೃತರಾಗಿದ್ದಾರೆ. ಈಗೂ ನಮಗೆ 4 ಹೆಣ ಸಿಗಬೇಕು. ಅದರಲ್ಲಿ ನಮ್ಮ ಜಗನ್ನಾಥನ ಹಣ ಮತ್ತು ಕೇರಳದ ಒಬ್ಬ ಅರ್ಜುನ್ ಅಂತ ಹೇಳಿ ಮತ್ತು ಒಬ್ಬ ಲೋಕೇಶ್ ನಾಯ್ಕ್ ಅಂತ ಹೇಳಿ ಅವರ ಹಣ ಇನ್ನೂ ನಮ್ಗೆ ಸಿಗಬೇಕು. ಮಾನ್ಯ ಶಾಸಕರ ಹೋರಾಟ ಪ್ರತಿದಿನ ಬೆಳಿಗ್ಗೆ ನಾನು 9 ಗಂಟೆಗೆ ಬಂದರೂ ಅವರು 8 ಗಂಟೆಗೆ ಆ ಸೈಟಲ್ಲಿರ್ತಾರೆ. ಸೈಟಲ್ಲಿದ್ದು ಅಲ್ಲಿ ಏನು ಮುತುವರ್ಜಿ ವಹಿಸಿದ್ದಾರೆ. ಮತ್ತು ಎಲ್ಲರಿಗೂ ಊಟ, ಇಲ್ಲಿ ಗಾಡಿ ನಿಂತ್ಕೊಂಡವರಿಗೆ ಡೀಸೆಲ್ ಇಲ್ಲ ಡೀಸೆಲಿಗೆ ಹಣ, ಮತ್ತು ಅದು ಬಿಟ್ಟು ಅಲ್ಲಿ ನಮ್ಮ ಶಿರೂರು ಆ ನೆರಾವಳಿ ಪ್ರದೇಶದಲ್ಲಿ ಆ ಗ್ಯಾಸ್ ಸಮಸ್ಯೆ ಆಯಿತು. ಆವಾಗ ಪ್ರತಿಯೊಂದು ಹೆಂಗಸರಿಗೆ ಸೀರೆಗಳು, ಊಟಗಳು ಒಟ್ಟು ನಮ್ಮ ಶಾಸಕರು ನೀಡಿದ್ದಾರೆ. ಏನು MP ಅವರು ಒಂದು ದಿನ ಬಂದಿದ್ರು, ಬಂದು ಗಾಡಿನೂ ಇಳಿಲಿಲ್ಲ, ಹಾಗೆ ಇಳಿದು ಹೋದವರು ಮತ್ತಿನ್ನೂ ಬಂದಿಲ್ಲ. ಅವರು ವಿಜಯೇಂದ್ರ ಅಂತೇಳಿ ಅವರು ರಾಜ್ಯಾಧ್ಯಕ್ಷರು ಬಂದಿದ್ರು. ಅವ್ರು ಬಂದು ನೋಡಿ ಹೋಗಿದ್ದೆ ಅಷ್ಟೇ ಹೊರತು ಮತ್ತು ಅವರೇನು ಪರ್ಯಾಯ ವ್ಯವಸ್ಥೆ ಮಾಡೋದಕ್ಕೆ ಕಂಡು ಬಂದರು. 100ಕ್ಕೆ 100 IRB ಅವರ ಅವೈಜ್ಞಾನಿಕ ಕಾಮಗಾರಿನೇ ಕಾರಣ.
ನೀವು ಅವರ ವಿರುದ್ಧ ಏನಾದರೂ ಕೇಸ್
ನಾನು ಕೇಸ್ ದಾಖಲೆ ಮಾಡಿದ್ದೇನೆ.
ಎಲ್ಲಿ?
ಅವರು ಅಂಕೋಲಾ ಪೊಲೀಸ್ ಸ್ಟೇಷನ್ನಲ್ಲಿ ನಾನು ಏನು ಮೃತರ ಕುಟುಂಬದ ಎಲ್ಲ ಪರವಾಗಿ, ಈ ಸಾರ್ವಜನಿಕರಿಗೆ ಧಕ್ಕೆ ಪರವಾಗಿ ಎಲ್ಲ 304 ಏನು ಸೆಕ್ಷನ್ ಹಾಕಬೇಕು ಅವೆಲ್ಲ ಸೆಕ್ಷನ್ ಹಾಕಿ ಕೇಸ್ ಮಾಡಿದ್ದೀನಿ.
ನಿಮ್ಮ ಹೆಸರು?
എൻ്റെ പേര് അഭിലാഷ്, അർജുൻ്റെ അങ്കിളാണ് ഞാൻ. ഇപ്പം നിലവിൽ ഞങ്ങളൊരു 10 ദിവസമായി അർജുനു വേണ്ടിയുള്ള കാത്തിരിപ്പ് തുടങ്ങിയിട്ട്. ഈ കാത്തിരിപ്പിനൊരു വിരാമം ഉണ്ടാകുന്നുള്ളൊരു വിശ്വാസത്തിലാണ് നമ്മൾ കർണാടക സർക്കാരിലും ഇവിടുത്തെ എല്ലാത്തിലും വിശ്വസിച്ച് വെയിറ്റ് ചെയ്യാണ്. അർജുൻ 100% ഒരു ഫാമിലി മാനായിരുന്നു. അവന് മൊത്തത്തിൽ അവർ 4 പേരാണുള്ളത്. 2 സിസ്റ്റേഴ്സും ഒരു ബ്രദറും. അവനാണത് വീടിൻ്റെ അല്ലെങ്കിൽ ആ കുടുംബത്തിൻ്റെ നെടുന്തൂണായിട്ട് മുന്നോട്ട് കൊണ്ടുപോകുന്നത്. ചെറുപ്പം മുതൽ അവൻ 10ാം ക്ലാസ് കഴിഞ്ഞതോടുകൂടി ജോലിയിലേക്ക് ഇറങ്ങി വർക്ക് വീടിൻ്റെ പ്രാരാബ്ദങ്ങളൊക്കെ ഏറ്റെടുത്ത് ജോലി ചെയ്ത് ഇപ്പം ട്രക്ക് ഡ്രൈവറായിട്ട് ജോലി ചെയ്യായിരുന്നു. നോർമലി ഈ റൂട്ടിൽ അവൻ യാത്ര ചെയ്തുകൊണ്ടിരിക്കുന്ന റെസ്റ്റ് എടുക്കുന്ന ഒരു സ്ഥലമാണ് അവിടെ. ചായ കുടിക്കാനൊക്കെ റെസ്റ്റ് എടുക്കുന്ന, ടോട്ടലി അവിടെ നിന്ന് ബ്രേക്ക്ഫാസ്റ്റൊക്കെ കഴിച്ച് പോകുന്നതാണ്. അങ്ങനെ റെസ്റ്റ് എടുക്കുമ്പോഴാണ് ഈ സ്ലൈഡിങ് ഉണ്ടാകുന്നത്. MLA, Karnataka MLAയുടെ ഭയങ്കരമായ സപ്പോർട്ട് ഞങ്ങളുടെ എന്താ പറയുക, പ്രതീക്ഷ, ഒരുപാട് പ്രതീക്ഷയിലേക്ക് എത്തിക്കുന്നത് അദ്ദേഹത്തിൻ്റെ കാര്യമായ ഇടപെടലാണ്. ഇപ്പം നിലവിലുള്ള ഈ സെർച്ചിനും കാര്യങ്ങൾക്കൊക്കെ പുള്ളി ഒരു 100% എഫേർട്ട് എടുത്തിട്ടാണ് കാര്യങ്ങൾ കൈകാര്യം ചെയ്തുകൊണ്ടിരിക്കുന്നത്.
ಏನಾಗ್ತಾ ಇದೆ ಇವಾಗ? ನೋಡಿ ಬಂದ್ರ ಹೇಗಿದೆ?
ಏನು ಗೊತ್ತಾ, ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ ಸತೀಶ್ MLA ಅವ್ರ ಜೊತೆಯಲ್ಲಿ. ಅಲ್ಲಿ ಸ್ಪಾಟಿಗೆ ಹೋಗಿ ಈಗಿನ ಒಂದು ಪ್ರಸ್ತುತ ಮಾಹಿತಿಯನ್ನು ನಿಮಗೆ ಅವರು ಅಫಿಷಿಯಲ್ ಆಗಿ MLA ಮತ್ತು MP ಅವರು ಹಂಚ್ತಾ ಇದ್ದಾರೆ. ಓಕೆ, ಈಗ ನಿಮಗೆ ನಾವು ಹೊರಗಿಂದ ಬಂದದ್ದು ನೀವು ಹೇಳೋ ಮಾಹಿತಿ ಅಷ್ಟೇ ಇರೋದು. ಏನಂತ ಹೇಳಿದರೆ, ಮುಳುಗಿ ಅವರದನ್ನು ಅದರ ಹತ್ರಕ್ಕೆ ಹೋಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಇಷ್ಟರ ತನಕ ಯಾವುದೇ ಒಂದು ಲಿಖಿತವಾದ ಒಂದು ಮಾಹಿತಿ ಸಿಗಲಿಲ್ಲ.
അവിടുത്തെ ഒരു സിറ്റുവേഷൻ, മേജർ ഇന്ദ്രപാലിൻ്റെ നേതൃത്വത്തിലാണ് റെസ്ക്യൂ ഓപ്പറേഷൻസ് നടക്കുന്നത്. അതിന് വേണ്ടിയിട്ടുള്ള പ്രിപ്പറേഷൻസ് എല്ലാം അദ്ദേഹം പൂർത്തീകരിച്ചു കഴിഞ്ഞു. ആർമിയുടെ നേതൃത്വത്തിൽ ക്യാമ്പ് അവിടെ സെറ്റ് ചെയ്തിട്ടുണ്ട്. ഇപ്പോൾ അദ്ദേഹം അങ്ങോട്ട് ഈ സൈറ്റിലേക്ക് മൂവ് ചെയ്തിട്ടുണ്ട്. അദ്ദേഹത്തിൻ്റെ ഡ്രോൺ ഉപയോഗപ്പെടുത്തിയിട്ടുള്ള എക്സാക്ട് ലൊക്കേഷൻ ഐഡൻറ്റിഫൈ ചെയ്യുന്നതിന് വേണ്ടിയിട്ടുള്ള പ്രവർത്തനമാണ് അദ്ദേഹം നടത്തുന്നത്. ഒരു ഡ്രോൺ കൂടി വരാനുണ്ട്. അതിൻ്റെ അതിപ്പോൾ അങ്ങോട്ട് മൂവ് ചെയ്ത് കഴിഞ്ഞു. ഒരു എക്സ്കവേറ്ററാണ് ഇന്നലെ ഉണ്ടായിരുന്നത്. ഒരു ബൂം എക്സ്കവേറ്റർ കൂടി ഇന്ന് ഇപ്പോൾ എത്തിയിട്ടുണ്ട്. അതും ലൊക്കേഷനിൽ എത്തിയതോടുകൂടി കുറച്ചുകൂടി വേഗതയിൽ ഈ റെസ്ക്യൂ ഓപ്പറേഷൻസ് നടക്കുമെന്നാണ് കരുതുന്നത്.
ಈ ಒಂದು ದುರ್ಘಟನೆಯಲ್ಲಿ ಯಾರು ನಾಪತ್ತೆ ಆಗಿದ್ದಾರೆ ಅವರ ಕುಟುಂಬದವರು ಕಳೆದ 10 ದಿನಗಳಿಂದ ಇದೇ ಜಾಗದಲ್ಲಿ ಕೂತು ಕಾಯ್ತಾನೆ ಇದ್ದಾರೆ. ಮತ್ತು ಕೇರಳ ಸರ್ಕಾರದ ಒಂದಷ್ಟು ಶಾಸಕರು ಕೂಡ ಈ ಒಂದು ಜಾಗಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಏನು ಒಂದು ಕುಟುಂಬದವರಿಗೆ ಸರ್ಕಾರದಿಂದ ಸಿಗುವಂತಹ ಒಂದು ನ್ಯಾಯ ಸಿಗಲಿ, ಅದೇ ರೀತಿಯಲ್ಲಿ ಈ ಒಂದು ಘಟನೆಗೆ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ ಎಂಬುದೇ ನಮ್ಮ ಉದ್ದೇಶ.